ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, siddaramaiah ಸರ್ಕಾರಕ್ಕೆ ಮೊದಲ ಶಾಕ್ ಎದುರಾದಂತಾಗಿದೆ. siddaramaiah ಸಚಿವ ಸಂಪುಟದ ಮೊದಲ ತಲೆದಂಡ ಆಗುವಂತ ಲಕ್ಷಣ ಕಾಣಿಸ್ತಾ ಇದೆ. ಅಂದ್ರೆ ಸಚಿವ b nagendra ಯಾವುದೇ ಕ್ಷಣದಲ್ಲಿ ಯಾವುದೇ ಸಂದರ್ಭದಲ್ಲಿ ರಾಜೀನಾಮೆ ಕೊಡುವ ಸಾಧ್ಯತೆ ಇದೆ. DK Shivakumar ಹಾಗೆ ಸಿಎಂ siddaramaiah ರಾಜೀನಾಮೆಗೆ ಸಂಬಂಧಪಟ್ಟ ಹಾಗೆ ಸೂಚನೆ ಕೊಟ್ಟಿದ್ದಾರೆ. ಮಾಧ್ಯಮಗಳ ಮುಂದೆ ವಿಸ್ತೃತವಾಗಿ ಮಾತಾಡಿ ಅಂತಿಮವಾಗಿ ರಾಜೀನಾಮೆ ಕೊಡಿ ಎನ್ನುವ ರೀತಿಯಲ್ಲಿ ಅವರಿಗೆ ಸ್ಪಷ್ಟವಾದಂಥ ಸೂಚನೆಯನ್ನ ನೀಡಲಾಗಿದೆ. ಮುಖಭಂಗದಿಂದ ತಪ್ಪಿಸಿಕೊಳ್ಳೋದಿಕ್ಕೆ, ಇನ್ನಷ್ಟು ಮುಜುಗರವನ್ನ ತಪ್ಪಿಸಿಕೊಳ್ಳೋದಿಕ್ಕೆ siddaramaiah ಹಾಗೆ DK Shivakumar ಇಂಥದ್ದೊಂದು ನಿರ್ಧಾರ ತೆಗೆದುಕೊಂಡಿದ್ದಾರೆ ಎನ್ನುವ ಮಾತುಗಳು ಕೇಳಿ ಬರ್ತಾ ಇದೆ. ಆದರೆ ಈಗಾಗಲೇ ಸರ್ಕಾರಕ್ಕೆ ಆಗಬೇಕಾದಂಥ ಮುಖಭಂಗ, ಮುಜುಗರ ಎಲ್ಲವೂ ಕೂಡ ಆಗಿದೆ. ಈ ಹಿಂದೆ ಬಿಜೆಪಿ ಸರ್ಕಾರ ಇದ್ದಾಗ ಈಶ್ವರಪ್ಪನವರ ವಿಚಾರದಲ್ಲೂ ಕೂಡ ಹೀಗೆ ಆಗಿತ್ತು. ಸಂತೋಷ್ ಪಾಟೀಲ್ ಎನ್ನುವಂಥ ಗುತ್ತಿಗೆದಾರರೊಬ್ಬರು ಈಶ್ವರಪ್ಪನವರ ಹೆಸರನ್ನ ಮೆನ್ಷನ್ ಮಾಡಿ ಪ್ರಾಣ ಕಳ್ಕೊಂಡಿದ್ರು. ಡೆತ್ ನೋಟ್ನಲ್ಲಿ ಈಶ್ವರಪ್ಪನವರ ಹೆಸರು ಪ್ರಸ್ತಾಪ ಮಾಡಿದ್ರು. ಆಗ ಕಾಂಗ್ರೆಸ್ನ ನಾಯಕರು ದೊಡ್ಡ ಮಟ್ಟಿಗೆ ಹೋರಾಟವನ್ನ ಮಾಡಿದ್ರು, ನಿರಂತರವಾಗಿ ಪ್ರತಿಭಟನೆಯನ್ನ ಮಾಡಿದ್ರು. ಜೊತೆಗೆ ಈಶ್ವರಪ್ಪನವರ ರಾಜೀನಾಮೆಗೂ ಕೂಡ ಕಾರಣೀಕರ್ತರಾಗಿದ್ರು. ಆಗ ಕಾಂಗ್ರೆಸ್ ನಾಯಕರು ಹೇಳಿದಂಥ ಮಾತು ಅಂದ್ರೆ, ನಾವು ಭ್ರಷ್ಟಾಚಾರವನ್ನ ಸಹಿಸೋದಿಲ್ಲ, ನಾವು ಇಂತಹ ಹಗರಣಗಳಿಗೆ ಯಾವತ್ತೂ ಕೂಡ ಬೆಂಬಲವಾಗಿ ನಿಲ್ಲೋದಿಲ್ಲ, ಹೀಗಾಗಿ ಈಶ್ವರಪ್ಪನವರು ರಾಜೀನಾಮೆಯನ್ನ ಕೊಡಬೇಕು ಅಂತ. ಇವತ್ತು ಕಾಂಗ್ರೆಸ್ ಸರ್ಕಾರಕ್ಕೆ ಅಂಥದ್ದೇ ಪ್ರಸಂಗ ಎದುರಾಗಿತ್ತು. ಅದೇನಪ್ಪಾ ಅಂದ್ರೆ, ಈಗಲೂ ಕೂಡ ಅಷ್ಟೇ, ಪ್ರಾಣವನ್ನ ಕಳ್ಕೊಂಡಂತ ಆ ಅಧಿಕಾರಿಯ ಡೆತ್ ನೋಟ್ನಲ್ಲಿ ಸಚಿವರ ಹೆಸರನ್ನ ನೇರವಾಗಿ ಉಲ್ಲೇಖ ಮಾಡದೇ ಇದ್ದರೂ ಕೂಡ ಪರೋಕ್ಷವಾಗಿ ಸಚಿವರ ಹೆಸರನ್ನ ಉಲ್ಲೇಖ ಮಾಡಲಾಗಿತ್ತು. ಕಾಂಗ್ರೆಸ್ ಸರ್ಕಾರಕ್ಕೆ ನಿಜವಾಗಲೂ ಆ ನೈತಿಕತೆ ಇದ್ದಿದ್ದೇ ಆದಲ್ಲಿ, ಕಾಂಗ್ರೆಸ್ ಸರ್ಕಾರಕ್ಕೆ ನಿಜವಾಗ್ಲೂ ಆ ಬದ್ಧತೆ ಇದ್ದಿದ್ದೇ ಆದಲ್ಲಿ ಮೊದಲೇ ರಾಜೀನಾಮೆಯನ್ನ ತೆಗೆದುಕೊಳ್ಳಬೇಕಿತ್ತು. ಆದ್ರೆ ಅದರ ಬದಲಾಗಿ ಕಾಂಗ್ರೆಸ್ನ ಎಲ್ಲ ನಾಯಕರು ಕೂಡ ಬಿ ನಾಗೇಂದ್ರರ ಸಮರ್ಥನೆಗೆ ನಿಂತ್ಕೊಳ್ತಾರೆ, ಅವ್ರನ್ನ ಡಿಫೆಂಡ್ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಅವತ್ತು ಈಶ್ವರಪ್ಪನವರ ವಿಚಾರದಲ್ಲಿ ಒಂದು ನಿಲುವು, ಇವತ್ತು ತಮ್ಮದೇ ಸಚಿವರ ಹೆಸರನ್ನ ಡೆತ್ ನೋಟ್ನಲ್ಲಿ ಅಧಿಕಾರಿಯೊಬ್ಬರು ಉಲ್ಲೇಖ ಮಾಡುವಂತ ಸಂದರ್ಭದಲ್ಲಿ ಇನ್ನೊಂದು ನಿಲುವು. ಹೀಗಾಗಿ siddaramaiah ಈಗ ರಾಜೀನಾಮೆಗೆ ಸೂಚನೆ ಕೊಟ್ಟರೂ ಕೂಡ ಆಗಬೇಕಾದಂಥ ಮುಖಭಂಗ, ಮುಜುಗರ ಎಲ್ಲವೂ ಕೂಡ ಆಗಿ ಹೋಗಿದೆ. ಹಾಗಾದ್ರೆ ಏನಿದು ಪ್ರಕರಣ, ಯಾವ ಕಾರಣಕ್ಕಾಗಿ ಇಷ್ಟರ ಮಟ್ಟಿಗೆ ಸದ್ದು ಮಾಡ್ತಾ ಇದೆ, ಸಚಿವರ ಹೆಸರು ಉಲ್ಲೇಖ ಆಗಿದ್ ಯಾಕೆ ಅನ್ನೋದನ್ನ ಹೇಳ್ತಾ ಹೋಗ್ತೀನಿ ಕೇಳಿ. ಬಂಧುಗಳೇ, ಇಂಥದ್ದು ನಮ್ಮಲ್ಲಿ ಸಾಕಷ್ಟು ಆಗತ್ತೆ. ಒಂದಷ್ಟು ಬೆಳಕಿಗೆ ಬರುತ್ತೆ, ಒಂದಷ್ಟು ಬೆಳಕಿಗೆ ಬರೋದಿಲ್ಲ. ಇಲ್ಲಿ ಈ ಅಧಿಕಾರಿ ಪ್ರಾಣವನ್ನ ಕಳ್ಕೊಂಡಿಲ್ಲ ಅಂತ ಆಗಿದ್ರೆ ಈ ಹಗರಣವು ಕೂಡ ಬೆಳಕಿಗೆ ಬರ್ಲಿಲ್ಲ, ಬರ್ತಿರ್ಲಿಲ್ಲ ಅಂತ ಕಾಣುತ್ತೆ. ಎಲ್ಲವೂ ಕೂಡ ಮುಚ್ಚಿ ಹೋಗ್ತಿತ್ತೇನೋ, ಆದ್ರೆ ಇದು ಅಂತಿಮವಾಗಿ ಬೆಳಕಿಗೆ ಬಂದಿದೆ. ಸದ್ಯ ಕೇಳಿ ಬರ್ತಿರುವಂತಹ ಪ್ರಕಾರ ನೂರ ಎಂಬತ್ತ ಏಳು ಕೋಟಿಯ ಅವ್ಯವಹಾರ ಏನು ಅನ್ನೋದನ್ನು ವಿಸ್ತೃತವಾಗಿ ಹೇಳ್ತಾ ಹೋಗ್ತೀನಿ ಕೇಳಿ. ಒಂದು ವೇಳೆ ಕರ್ನಾಟಕ ಮಹರ್ಷಿ ವಾಲ್ಮೀಕಿ ಪರಿಶಿಷ್ಟ ಪಂಗಡಗಳ ಅಭಿವೃದ್ಧಿ ನಿಗಮ ಇದೆ. ಈ ಅಭಿವೃದ್ಧಿ ನಿಗಮದ ಕೆಲಸ ಏನು ಅಂದ್ರೆ, ವಾಲ್ಮೀಕಿ ಸಮುದಾಯಕ್ಕೆ ಸೇರಿದಂಥವರಿಗೆ ಹಣಕಾಸಿನ ಸಹಾಯವನ್ನ ಮಾಡೋದು ಅಥವಾ ಆ ಸಮುದಾಯದ ಅಭಿವೃದ್ಧಿಗೆ ಶ್ರಮಿಸೋದು ಈ ಅಭಿವೃದ್ಧಿ ನಿಗಮದ ಉದ್ದೇಶ.
ಈ ಅಭಿವೃದ್ಧಿ ನಿಗಮದಲ್ಲಿ ಆ ಅಭಿವೃದ್ಧಿ ನಿಗಮದ ಅಕೌಂಟ್ಸ್ ಅನ್ನ ನೋಡಿಕೊಳ್ಳುವಂತಹ ಖಾತೆಗಳ ಅಧೀಕ್ಷಕರು ಪಿ ಚಂದ್ರಶೇಖರ್ ಅನ್ನುವಂಥವ್ರು ಇರ್ತಾರೆ. ಆ ಚಂದ್ರಶೇಖರ್ ಅನ್ನುವಂಥವರೇ ಇದೀಗ ಭಾನುವಾರ ಶಿವಮೊಗ್ಗದ ತಮ್ಮ ವಿನೋಬ ನಗರ ನಿವಾಸದಲ್ಲಿ ಪ್ರಾಣವನ್ನ ಕಳ್ಕೊಂಡಿದ್ದು, ಹೆಚ್ಚು ಕಡಿಮೆ ಆರು ಪುಟಗಳ ಡೆತ್ ನೋಟ್ ಅನ್ನ ಬರೆದಿದ್ದಾರೆ. ಅದರಲ್ಲಿ ವಿಸ್ತೃತವಾಗಿ ಒಂದಷ್ಟು ವಿಚಾರವನ್ನ ಉಲ್ಲೇಖ ಮಾಡಿದ್ದಾರೆ. ಜೊತೆಗೆ ಅದರಲ್ಲಿ ಒಂದಷ್ಟು ಜನರ ಹೆಸರನ್ನು ಕೂಡ ಮೆನ್ಷನ್ ಮಾಡಿದ್ದಾರೆ. ಅವರು ಡೆತ್ ನೋಟ್ನಲ್ಲಿ ಪ್ರಸ್ತಾಪ ಮಾಡಿರುವಂತಹ ಪ್ರಕಾರ ಇದು ಹಗರಣ ಅನ್ನೋದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಿದೆ. ರಾಜ್ಯ ಸರ್ಕಾರವೂ ಕೂಡ ಇಲ್ಲಿ ಹಗರಣ ನಡೆದಿದೆ, ಭ್ರಷ್ಟಾಚಾರ ನಡೆದಿದೆ ಅನ್ನೋದನ್ನ ಒಪ್ಕೊಳ್ಳುತ್ತೆ. ಆದರೆ ಇದರಲ್ಲಿ ಸಚಿವರ ಪಾತ್ರ ಇದೆ ಅನ್ನೋದನ್ನ ರಾಜ್ಯ ಸರ್ಕಾರ ಒಪ್ಕೊಳ್ತಾ ಇಲ್ಲ. ಅವ್ರು ಏನೇನು ಉಲ್ಲೇಖ ಮಾಡಿದ್ದಾರೆ ಅದನ್ನು ಹೇಳ್ತಾ ಹೋಗ್ತೀನಿ ಕೇಳಿ. ಒಂದು ವೇಳೆ ಅವರು ಹೇಳ್ತಾ ಹೋಗಿರುವಂತಹ ವಿಚಾರ ಏನಪ್ಪಾ ಅಂದ್ರೆ, ಈಗ ಈ ಮಹರ್ಷಿ ವಾಲ್ಮೀಕಿ ಪರಿಶಿಷ್ಟ ಪಂಗಡಗಳ ಅಭಿವೃದ್ಧಿ ನಿಗಮದ ಖಾತೆ ಈ ವಸಂತ ನಗರದ ಯೂನಿಯನ್ ಬ್ಯಾಂಕ್ನಲ್ಲಿ ಇರುತ್ತೆ, ಅವರ ಅಕೌಂಟಲ್ಲಿರುತ್ತೆ, ಅಲ್ಲಿ ಎಲ್ಲ ವ್ಯವಹಾರವೂ ಕೂಡ ನಡೀತಾ ಇರುತ್ತೆ. ಹೀಗಿರುವಂಥ ಸಂದರ್ಭದಲ್ಲಿ ಇದ್ದಕ್ಕಿದ್ದ ಹಾಗೆ ಆ ಅಭಿವೃದ್ಧಿ ನಿಗಮದ ವ್ಯವಸ್ಥಾಪಕ ನಿರ್ದೇಶಕ ಅಥವಾ M D J B Padmanabh ಅನ್ನುವಂಥವರು ಖಾತೆಗಳ ಅಧೀಕ್ಷಕರಾಗಿದ್ದಂಥ ಚಂದ್ರಶೇಖರ್ ಅವರಿಗೆ ಹೇಳ್ತಾರಂತೆ, ನೀವು ಎಂ ಜಿ ರೋಡ್ನಲ್ಲಿ ಒಂದು ಉಪಖಾತೆಯನ್ನು ಓಪನ್ ಮಾಡಿ, ಇದೇ ಯೂನಿಯನ್ ಬ್ಯಾಂಕ್ನ ಎಂ ಜಿ ರೋಡ್ನ ಬ್ರಾಂಚ್ನಲ್ಲಿ ಒಂದು ಉಪಖಾತೆಯನ್ನು ಓಪನ್ ಮಾಡಿ ಅಂತ. ಅದೇ ಪ್ರಕಾರವಾಗಿ ಎಂ ಜಿ ರೋಡ್ನ ಆ ಯೂನಿಯನ್ ಬ್ಯಾಂಕ್ನ ಬ್ರಾಂಚ್ನಲ್ಲಿ ಉಪಖಾತೆಯನ್ನು ಓಪನ್ ಮಾಡಲಾಗುತ್ತೆ. ಉಪಖಾತೆಯನ್ನು ಓಪನ್ ಮಾಡ್ತಾ ಇದ್ದ ಹಾಗೆ ಏನು ಪ್ರಕ್ರಿಯೆ ನಡೆಯುತ್ತೆ ಅಂದ್ರೆ, ಹೆಚ್ಚು ಕಡಿಮೆ ನೂರ ಎಂಬತ್ತ ಏಳು ಕೋಟಿಯಷ್ಟು ಹಣ ಹಂತ ಹಂತವಾಗಿ ಆ ಉಪಖಾತೆಗೆ ಜಮೆ ಮಾಡಲಾಗುತ್ತೆ. ಮೊದಲಿಗೆ ಇಪ್ಪತ್ತೈದು ಕೋಟಿ, ಅದಾದ ಬಳಿಕ ಮತ್ತೊಂದು ಇಪ್ಪತ್ತೈದು ಕೋಟಿ, ಅದಾದ ಬಳಿಕ ನಲವತ್ಮೂರು ಕೋಟಿ, ಅದಾದ ಬಳಿಕ ಐವತ್ತಾರು ಕೋಟಿ, ಈ ರೀತಿಯಾಗಿ ಹಂತ ಹಂತವಾಗಿ ನೂರ ಎಂಬತ್ತ ಏಳು ಕೋಟಿಯಷ್ಟು ಹಣವನ್ನ ಜಮೆ ಮಾಡಲಾಗುತ್ತೆ. ಇದಕ್ಕೂ ಕೂಡ ಚಂದ್ರಶೇಖರ್ ಯಾವುದೇ ಪ್ರಶ್ನೆಯನ್ನ ಮಾಡೋದಿಲ್ಲ, ಸೈಲೆಂಟ್ ಆಗಿಯೇ ಇರ್ತಾರೆ. ಅದಾದ ಬಳಿಕ ಚಂದ್ರಶೇಖರ್ ಅವರಿಗೆ ಅನುಮಾನ ಬಂದಿದ್ದು ಯಾವ ಕಾರಣಕ್ಕಾಗಿ ಅಂದ್ರೆ, ಇದಕ್ಕಿದ್ದ ಹಾಗೆ ಎಂ ಡಿ ಒಂದು ಮಾತನ್ನ ಹೇಳ್ತಾರಂತೆ, ಐವತ್ತು ಕೋಟಿಯ ಚೆಕ್ ಅನ್ನ ಬರ್ಕೊಂಡು ಬನ್ನಿ, ಆದ್ರೆ ಯಾರಿಗೂ ಹೇಳಬೇಡಿ, ಅದು ನಿಮ್ಮಲ್ಲೇ ಇರ್ಲಿ ಅಂತ. ಚಂದ್ರಶೇಖರ್ ಹೇಳ್ತಾರೆ, ಇಲ್ಲ ನಾನು ಚೆಕ್ ಬುಕ್ ಅನ್ನ ತಗೊಂಡಿಲ್ಲ ಅಂತ. ಹಾಗಾದ್ರೆ ಆರ್ ಟಿ ಜಿ ಎಸ್ ಅನ್ನ ಮಾಡಿ ಎನ್ನುವ ರೀತಿಯಲ್ಲಿ ಅವರಿಗೆ ಹೇಳ್ತಾರೆ. ಹೀಗಾಗಿ ಚಂದ್ರಶೇಖರ್ ಆ ಬ್ಯಾಂಕ್ಗೆ ಹೋದಂತ ಸಂದರ್ಭದಲ್ಲಿ ಅಲ್ಲಿ ನಡೆದಂತ ಒಂದಷ್ಟು ಬೆಳವಣಿಗೆ ಇವರಿಗೆ ಅನುಮಾನವನ್ನ ಹುಟ್ಟಿಸುವ ರೀತಿಯಲ್ಲಿ ಇರುತ್ತೆ, ಸ್ವಲ್ಪ ಮಟ್ಟಿಗೆ ಸಂಶಯ ಬರುತ್ತೆ. ಆದ್ರೂ ನೋಡೋಣ ಎನ್ನುವ ರೀತಿಯಲ್ಲಿ ಚಂದ್ರಶೇಖರ್ ಸುಮ್ಮನೆ ಇರ್ತಾರೆ. ಅದಾದ ಬಳಿಕ ಮತ್ತೊಮ್ಮೆ ಬ್ಯಾಂಕ್ಗೆ ಹೋದಂತ ಸಂದರ್ಭದಲ್ಲಿ ಐವತ್ತು ಕೋಟಿ ಈಗಾಗಲೇ ವಿಡ್ರಾ ಆಗಿದೆ ಅಭಿವೃದ್ಧಿ ನಿಗಮಗಳ ಖಾತೆಯಿಂದ ಅಂತ ಬ್ಯಾಂಕ್ನ ಕಡೆಯಿಂದ ಮಾಹಿತಿ ಬರುತ್ತೆ. ಹಾಗೆ ಚಂದ್ರಶೇಖರ್ ಅವರಿಗೆ ಆತಂಕವೂ ಕೂಡ ಶುರುವಾಗುತ್ತೆ, ಜೊತೆಗೆ ಅನುಮಾನವೂ ಕೂಡ ಬರುತ್ತೆ. ಅವರಿಗೆ ಆತಂಕ ಏನ ಏನಕ್ಕಪ್ಪ ಅಂದ್ರೆ, ಅವರೇ ಖಾತೆಗಳ ಅಧೀಕ್ಷಕರು, ಎಲ್ಲವನ್ನೂ ನೋಡ್ಕೊಳ್ಳೋದವ್ರೆ, ಹಣ ವಿಡ್ರಾ ಆಗಬೇಕು, ಏನೇ ಆಗ್ಬೇಕಂದ್ರೆ ಅವರ ಸಹಿಯೂ ಕೂಡ ಬೇಕಾಗಿರುತ್ತೆ. ಅಲ್ಲಿ ಸ್ವಲ್ಪ ಎಡವಟ್ಟಾದ್ರೂ ಕೂಡ ಇವರ ತಲೆಯ ಮೇಲೆ ಬರುತ್ತೆ. ಇದ್ದಕ್ಕಿದ್ದ ಹಾಗೆ ಐವತ್ತು ಕೋಟಿಯಷ್ಟು ಹಣ ವಿಡ್ರಾ ಆಗಿರುತ್ತೆ. ಹೀಗಾಗಿ ಇನ್ನಷ್ಟು ಸಂಶಯ ಬಂದು ಅವರು ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಶ್ನೆ ಮಾಡಿದಂತಹ ಸಂದರ್ಭದಲ್ಲಿ ಪ್ರತಿಯೊಬ್ಬರೂ ಕೂಡ ಒಂದು ರೀತಿಯಲ್ಲಿ ಅನುಮಾನ ಬರುವ ರೀತಿಯಲ್ಲಿ ನಡೆದುಕೊಳ್ತಾರೆ. ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಉತ್ತರವನ್ನ ಕೊಡ್ತಾರೆ. ಜೊತೆಗೆ ಅವ್ರು ಹೇಳ್ತಾರಂತೆ, ಐವತ್ತು ಕೋಟಿ ಹೋಗಿದೆ, ಸ್ವಲ್ಪ ದಿನಕ್ಕೆ ವಾಪಸ್ ಬರುತ್ತೆ, ಒಂದು ಸ್ವಲ್ಪ ದಿನ ಸುಮ್ಮನೆ ಇರಿ ಎನ್ನುವ ರೀತಿಯಲ್ಲೂ ಕೂಡ ಚಂದ್ರಶೇಖರ್ ಅವರಿಗೆ ಹೇಳಲಾಯ್ತಂತೆ. ಅದಾದ ಬಳಿಕ ಇನ್ನೊಂದು ಮಾಹಿತಿಯು ಕೂಡ ಚಂದ್ರಶೇಖರ್ ಅವರಿಗೆ ಸಿಗುತ್ತೆ. ಅದೇನಪ್ಪಾ ಅಂದ್ರೆ, ಉಪಖಾತೆಯನ್ನ ಓಪನ್ ಮಾಡೋದಕ್ಕೆ ಹೇಳಿದ್ದೂ ಕೂಡ ಸಚಿವರಂತೆ, ಅದರ ಮೌಖಿಕ ಆದೇಶ ಇತ್ತಂತೆ. ಜೊತೆಗೆ ಆ ಉಪಖಾತೆಗೆ ಹಣವನ್ನ ಜಮೆ ಮಾಡೋದಕ್ಕೆ ಹೇಳಿದ್ದು ಕೂಡ ಸಚಿವರಂತೆ. ಅದಾದ ಬಳಿಕ ಐವತ್ತು ಕೋಟಿ ವಿಡ್ರಾ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆಯೂ ಕೂಡ ಸಚಿವರ ಮೌಖಿಕ ಆದೇಶ ಇತ್ತು ಅನ್ನುವಂಥ ಮಾಹಿತಿ ಚಂದ್ರಶೇಖರ್ ಅವರಿಗೆ ಸಿಗುತ್ತೆ. ಇಷ್ಟೆಲ್ಲ ಬೆಳವಣಿಗೆ ಆದಮೇಲೆ ಚಂದ್ರಶೇಖರ್ ಅವರು ವಿಪರೀತ ತಲೆ ಕೆಡಿಸ್ಕೊಂಡು ಬಿಡ್ತಾರೆ. ಹಾಗೆ ಅವರಿಗೆ ಅನುಮಾನ ಬರೋದಕ್ಕೆ ಬಲವಾದಂಥ ಕಾರಣ ಏನಪ್ಪಾ ಅಂದ್ರೆ, ಮೊದಲು ಅವ್ರು ಸಹಿ ಇರೋದಿಲ್ಲ ಒಂದು, ಮತ್ತೊಂದು ಆಗ ನೀತಿ ಸಂಹಿತೆ ಜಾರಿಯಲ್ಲಿರುತ್ತೆ. ಅಕೌಂಟಿಂದ ಒಂದು ರೂಪಾಯಿ ಕೂಡ ವಿಡ್ರಾ ಮಾಡುವ ಹಾಗಿರಲ್ಲ, ಅಥವಾ ಯಾರಿಗೂ ಕೂಡ ಅನುದಾನವನ್ನು ಕೊಡುವ ಹಾಗಿರೋದಿಲ್ಲ. ಆ ನೂರ ಎಂಬತ್ತೇಳು ಕೋಟಿ ಹಣ ಏನಿದೆ ಅದು ಜನರಿಗೆ ತಲುಪಬೇಕಾದಂಥ ಹಣ. ಆದರೆ ನೀತಿ ಸಂಹಿತೆ ಇರುವಂಥ ಕಾರಣಕ್ಕಾಗಿ ಜನರಿಗೂ ಕೂಡ ಕೊಡೋದಕ್ಕೆ ಸಾಧ್ಯ ಆಗ್ತಿರೋದಿಲ್ಲ. ಹಾಗಾದ್ರೆ ಐವತ್ತು ಕೋಟಿ ಎಲ್ಲಿ ಹೋಯಿತು? ಅದೇ ಇವರಿಗಿರುವಂತಹ ಪ್ರಶ್ನೆ. ಈ ಕಾರಣಕ್ಕಾಗಿ ಚಂದ್ರಶೇಖರ್ ತೀರಾ ಆತಂಕಕ್ಕೊಳಗಾಗಿರ್ತಾರೆ. ಅದಾದ ಬಳಿಕ ಲಾಂಗ್ ಲೀವ್ನಲ್ಲಿರ್ತಾರೆ. ಶಿವಮೊಗ್ಗದ ತಮ್ಮ ವಿನೋಬ ನಗರದ ನಿವಾಸಕ್ಕೆ ಹೋಗಿರ್ತಾರೆ. ಅಲ್ಲಿ ಹೋದಂಥ ಸಂದರ್ಭದಲ್ಲಿ ಒಂದು ಡೆತ್ ನೋಟ್ ಅನ್ನು ಬರೆದು ತಮ್ಮ ಪ್ರಾಣವನ್ನು ಇದ್ದಕ್ಕಿದ್ದ ಹಾಗೆ ಕಳ್ಕೊಂಡು ಬಿಡ್ತಾರೆ. ಅದರಲ್ಲಿ ಅವರು ಪ್ರಸ್ತಾಪ ಮಾಡಿರುವಂಥ ವಿಚಾರ ಅಂದ್ರೆ, ಈ ಹಗರಣವನ್ನ ನನ್ನ ತಲೆಗೆ ಕಟ್ಟುವಂತ ಪ್ರಯತ್ನ ನಡೀತು, ಅಥವಾ ನನ್ನ ನನಗೆ ಒಂದು ರೀತಿಯಲ್ಲಿ ತಲೆಗೆ ಒಂದು ರೀತಿಯಲ್ಲಿ ಹಗರಣ ಪೂರ್ತಿ ಇವನೇ ಕಾರಣ ಎನ್ನುವ ರೀತಿಯಲ್ಲಿ ಬಿಂಬಿಸುವಂತ ಪ್ರಯತ್ನವೂ ಕೂಡ ನಡೀತು. ನಾನು ಯಾವುದನ್ನು ಬೇಕಾದರೂ ಸಹಿಸಿಕೊಳ್ತೇನೆ, ಆದರೆ ಇಂಥದ್ದನ್ನು ಸಹಿಸಿಕೊಳ್ಳೋದಕ್ಕೆ ನಾನು ರೆಡಿ ಇಲ್ಲ, ಅವಮಾನವನ್ನು ಯಾವುದೇ ಕಾರಣಕ್ಕೂ ಸಹಿಸಿಕೊಳ್ಳೋದಿಲ್ಲ ಅಂತ ಹೇಳಿ ಅವರು ಪ್ರಸ್ತಾಪವನ್ನು ಮಾಡ್ತಾರೆ. ಜೊತೆಗೆ ಒಂದು ನಾಲ್ಕಷ್ಟು ಜನರ ಹೆಸರು ಮೆನ್ಷನ್ ಮಾಡ್ತಾರೆ. ವ್ಯವಸ್ಥಾಪಕ ನಿರ್ದೇಶಕರಾಗಿರುವಂಥ J B Padmanabh, accounts officer ಆಗಿರುವಂಥ ಪರಶುರಾಮ್, ಇವರಿಬ್ಬರನ್ನ ಈಗಾಗಲೇ ಸಸ್ಪೆಂಡ್ ಮಾಡಲಾಗಿದೆ. ಹಾಗೆ ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾದ ವ್ಯವಸ್ಥಾಪಕ ಆಗಿರುವಂಥ ಸುಚಿಸ್ಮಿತಾ ರಾವತ್ ಅಂತ ಇವರ ಹೆಸರನ್ನು ಮೆನ್ಷನ್ ಮಾಡಿದ್ದಾರೆ. ಹಾಗೆ ಸಚಿವರ ಮೌಖಿಕ ಆದೇಶ ಇತ್ತು ಅಂತ ಸಚಿವರ ಹೆಸರನ್ನು ನೇರವಾಗಿ ಪ್ರಸ್ತಾಪ ಮಾಡದೇ ಇದ್ರೂ ಕೂಡ ಸಚಿವರು ಎನ್ನುವ ರೀತಿಯಲ್ಲಿ ಪ್ರಸ್ತಾಪವನ್ನು ಮಾಡಲಾಗಿದೆ. ಇದು ನಡೆದಿರುವಂತಹ ಹಗರಣ ಅಥವಾ ಇಲ್ಲಿವರೆಗೆ ಆಗಿರುವಂತಹ ಬೆಳವಣಿಗೆ. ಅದಾದ ಬಳಿಕ ಇದೀಗ ಒಂದೊಂದೇ ವಿಚಾರ ಹೊರಗಡೆ ಬರ್ತಾ ಇದೆ. ಅದೇನಪ್ಪ ಅಂದ್ರೆ, ಐವತ್ತು ಕೋಟಿ ಎಲ್ಲಿಗೆ ಹೋಯ್ತು ಅಂದ್ರೆ ಹೈದರಾಬಾದ್ನ ಯಾವುದೋ ಅಕೌಂಟ್ಗೆ ಹೋಗಿದೆಯಂತೆ. ಹೀಗಾಗಿ ಅನುಮಾನ ಬರ್ತಾ ಇರೋದು ತೆಲಂಗಾಣದ ಚುನಾವಣೆಗೆ ಏನಾದರೂ ಆ ಹಣವನ್ನ ಬಳಸಿಕೊಳ್ಳಲಾಯ್ತಾ ಅಂತ. ಜನರಿಗೆ ಸೇರ್ಬೇಕಾದಂಥ ದುಡ್ಡನ್ನ ಚುನಾವಣೆಗೋಸ್ಕರ ಏನಾದರೂ ಬಳಸ್ಕೊಂಡ್ರ ಅಥವಾ ಆ ಹಣ ಎಲ್ಲಿಗೆ ಹೋಯ್ತು? ಇದು ಎಲ್ಲರಲ್ಲೂ ಕೂಡ ಇರುವಂತಹ ಪ್ರಶ್ನೆ. ಒಟ್ಟಾರೆಯಾಗಿ ಹಗರಣ ನಡೆದಿದ್ದಂತೂ ಹೌದು, ಆದರೆ ಒಂದು ಜೀವ ಹೋಗ್ಬಿಡ್ತಲ್ಲ ಅನ್ನೋದು ಇಲ್ಲಿರುವಂಥ ಪ್ರಶ್ನೆ. ಈಗ ಹಗರಣ ನಡೆದಾದ ಬಳಿಕ ಐವತ್ತು ಕೋಟಿಯಲ್ಲಿ ಒಂದಷ್ಟು ಹಣ ವಾಪಸ್ ಬರ್ತಾ ಇದೆಯಂತೆ. ಯಾರನ್ನು ಕದ್ದಿದ್ದ ಆತ ತಂದು ತಂದು ಹಣವನ್ನು ಹಾಕ್ತಾ ಇರಬಹುದು, ಹಣ ವಾಪಸ್ ಬರಬಹುದು. ಇಷ್ಟೆಲ್ಲ ಆದ್ಮೇಲೆ ಐವತ್ತು ಕೋಟಿ ವಾಪಸ್ ಬರುತ್ತೆ ಬಿಡಿ. ಆದರೆ ಇಲ್ಲಿ ಒಂದು ಪ್ರಾಣ ಹೊರಟೋಗಿಬಿಡುತ್ತಲ್ಲ, ಪ್ರಾಣವನ್ನು ವಾಪಸ್ ತರೋದಕ್ಕೆ ಸಾಧ್ಯವೇ ಇಲ್ಲ. ಓರ್ವ ಪ್ರಾಮಾಣಿಕ ದಕ್ಷ ಅಧಿಕಾರಿಯನ್ನ ಕಳ್ಕೊಂಡ ಹಾಗಾಗ್ಬಿಡುತ್ತಲ್ಲ, ಇದು ಎಲ್ಲರಲ್ಲೂ ಕೂಡ ಇರುವಂತ ಪ್ರಶ್ನೆ. ಇಷ್ಟೆಲ್ಲ ಆದ ಬಳಿಕ ಸಚಿವರ ರಾಜೀನಾಮೆಯನ್ನ ಪಡಿಬೇಕಿತ್ತು, ಆದರೆ ರಾಜ್ಯ ಸರ್ಕಾರ ಮೀನಾಮೇಷವನ್ನ ಎಣಿಸ್ತು. ಈಗೇನಾಗಿದೆ ಅಂದ್ರೆ, ಯೂನಿಯನ್ ಬ್ಯಾಂಕ್ನವರೇ ಸ್ವತಃ ಸಿಬಿಐನವರಿಗೆ ಒಂದು ಪತ್ರವನ್ನ ಬರೆದಿದ್ದಾರೆ. ನೋಡಿ, ಇದರಲ್ಲಿ ನಮ್ಮ ಪಾತ್ರ ಇಲ್ಲ, ಏನಾದರೂ ಆಗಿದ್ರೆ ತನಿಖೆ ಆಗಲಿ ಎನ್ನುವ ರೀತಿಯಲ್ಲಿ. ಹೀಗಾಗಿ ರಾಜ್ಯ ಸರ್ಕಾರವು ಕೂಡ ಮುಜುಗರವನ್ನು ತಪ್ಪಿಸಿಕೊಳ್ಳೋದಕ್ಕೆ ಸಿಬಿಐ ತನಿಖೆಗೆ ವಹಿಸೋದಕ್ಕೆ ರೆಡಿಯಾಗಿದೆಯಂತೆ. ನಾಳೆ ಅಥವಾ ನಾಡಿದ್ದು ಅದಕ್ಕೆ ಸಂಬಂಧಪಟ್ಟ ಹಾಗೆ ಆದೇಶವನ್ನು ಕೂಡ ಹೊರಡಿಸಬಹುದು.
ಸಿಬಿಐ ತನಿಖೆ ಆಯಿತು ಅಂದಾದ್ರೆ ಒಂದಷ್ಟು ವಿಚಾರಗಳು ಹೊರಗಡೆ ಬರಬಹುದು. ಈ ಕಾರಣಕ್ಕಾಗಿ ಆಗ ಆಗುವಂಥ ಮುಜುಗರದಿಂದ ತಪ್ಪಿಸ್ಕೊಳ್ಳೋದಕ್ಕೆ ಈಗಲೇ ಸಚಿವರ ರಾಜೀನಾಮೆಗೆ ಸೂಚನೆ ಕೊಟ್ಟಿರಬಹುದು. ಆದರೆ ಮೊದಲೇ ಇಂಥದ್ದು ನಿರ್ಧಾರವನ್ನು ತೆಗೆದುಕೊಂಡಿದ್ರೆ ರಾಜ್ಯ ಸರ್ಕಾರ ತನ್ನ ಬದ್ಧತೆಯನ್ನು ಪ್ರದರ್ಶನ ಮಾಡದ ಹಾಗಾಗ್ತಿತ್ತು. ಆದರೆ ತುಂಬಾ ಲೇಟಾಗಿ ಇಂಥ ನಿರ್ಧಾರವನ್ನು ತೆಗೆದುಕೊಂಡಂತಹ ಕಾರಣಕ್ಕಾಗಿ ರಾಜ್ಯ ಸರ್ಕಾರಕ್ಕೆ ಭ್ರಷ್ಟಾಚಾರವನ್ನು ಪ್ರಶ್ನಿಸುವಂಥ ಇನ್ನು ಯಾವುದೇ ನೈತಿಕತೆ, ಯಾವುದೇ ಬದ್ಧತೆಯೂ ಕೂಡ ಉಳಿಯೋದಕ್ಕೆ ಸಾಧ್ಯವೇ ಇಲ್ಲ. ನೋಡೋಣ, ಒಟ್ಟಾರೆಯಾಗಿ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಸಿಬಿಐ ತನಿಖೆ ಸದ್ಯದಲ್ಲೇ ಆದೇಶ ಹೊರಡಿಸಬಹುದು. ಮತ್ತೊಂದು ಕಡೆಯಿಂದ ಸಚಿವರು ಸದ್ಯದಲ್ಲೇ ರಾಜೀನಾಮೆಯನ್ನ ಕೊಡುವಂತ ಸಾಧ್ಯತೆ ಇದೆ. ಈ ಹಿಂದೆ siddaramaiah ಸರ್ಕಾರ ಇದ್ದಾಗ ಡಿ ಕೆ ರವಿ ಪ್ರಾಣ ಕಳ್ಕೊಂಡಿದ್ರು, ಡಿವೈಎಸ್ಪಿ ಗಣಪತಿ ಅಂತ ಅಧಿಕಾರಿಗಳು ಪ್ರಾಣ ಕಳ್ಕೊಂಡಿದ್ರು. ಇದೀಗ ಈ ಸರ್ಕಾರದ ಅವಧಿಯಲ್ಲಿ ಅಭಿವೃದ್ಧಿ ನಿಗಮದ ಓರ್ವ ದಕ್ಷ ಅಧಿಕಾರಿ, ಅಧೀಕ್ಷಕರ ಕೆಲಸವನ್ನ ಮಾಡ್ತಿದ್ದಂತ ಚಂದ್ರಶೇಖರ್ ಪ್ರಾಣ ಕಳ್ಕೊಳ್ಳುವಂತ ಪರಿಸ್ಥಿತಿ ಎದುರಾಗಿದೆ. ಹೀಗಾಗಿ ಹಗರಣದ ಹಿಂದೆ ಯಾರಿದ್ದಾರೆ, ಏನು ಕತೆ ಎಲ್ಲವೂ ಕೂಡ ಹೊರಗಡೆ ಬರಬೇಕಾಗತ್ತೆ. ಬಂಧುಗಳೇ, ನಿಮ್ಗೆ ಏನಿಸುತ್ತೆ ಕಮೆಂಟ್ ಬಾಕ್ಸ್ನಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ಇಲ್ಲಿವರೆಗೆ ವಿಡಿಯೋ ನೋಡಿದ್ದಕ್ಕಾಗಿ.